ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಲೋಕೇಶ್ ಕಲ್ಕುಣಿ. ಸ್ನೇಹಿತರೆ, ಇವತ್ತು ನಮ್ಮೂರಿನಲ್ಲಿ ಬಂದಿದೆ. ಇವತ್ತಿಗೆ ನಮ್ಮ ಮನೆಯ ಗೃಹ ಪ್ರವೇಶ ಆಗಿ ಎರಡು ವರ್ಷಗಳು ತುಂಬಿವೆ. ಇದರ ಜೊತೆಗೆ ಒಂದು ಖುಷಿ ವಿಷಯ ಅಂತಂದರೆ ಲೈಬ್ರರಿ ಕೂಡ ಆಗ್ತೈತೆ. ಎರಡು ವರ್ಷದ ನೆನಪಿಗೋಸ್ಕರ ಲೈಬ್ರರಿ ಸ್ಟಾರ್ಟ್ ಆಗ್ತೈತೆ. ಇದೇ ನನ್ನ ಸುಧಲೋಕ. ಎರಡು ಸಾವಿರದ ಇಪ್ಪತ್ತ್ಮೂರು ಅಕ್ಟೋಬರ್ ಇಪ್ಪತ್ತಾರರಂದು ಈ ಒಂದು ನಮ್ಮ ಮನೆ ಗೃಹ ಪ್ರವೇಶ ನಡೆದಿತ್ತು. ಇದೆ ನೋಡಿ, ಮೇಲೆಲ್ಲ ಲೈಬ್ರರಿಗೆ ಎಲ್ಲ ರೆಡಿಯಾಗಿದೆ. ಈಗೇನಿದ್ರು ಉಪಕರಣಗಳು, ಪುಸ್ತಕಗಳು, ಸಲಕರಣೆಗಳನ್ನು, ಮೇಜು, ಟೇಬಲು ಇವುಗಳನ್ನು ತರಬೇಕು. ನಮ್ಮ ತಾಯಿಯವರ ಆಶೀರ್ವಾದ. ಇವರೇ ನಮ್ಮ ತಾಯಿ. ನಮಸ್ಕಾರ ಸ್ನೇಹಿತರೆ.